ಸ್ನೇಹಿತರೆ, ಇವತ್ತು ಇಲ್ಲಿ ಗೌಡಗೇರಿ ಚಾಮುಂಡೇಶ್ವರಿ ಎಲ್ಲಿ ಇರುವಂಥ ಗುಹೆಯಲ್ಲಿ 12 ಜ್ಯೋತಿರ್ಲಿಂಗ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತಮ್ಮೆಲ್ಲರಿಗೂ ಇವತ್ತಿನ ಒಂದು ಹೊಸ ಸೂಚನೆ, ಹೊಸ ವಿಷಯ, ಒಳ್ಳೆಯ ಮಾಹಿತಿ ಇವತ್ತು. ಮತ್ತು ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ಒಂದು ಇಡುವೆ ಬಿಟ್ಟಿದ್ದೀನಿ, ಅದು ಪೂರ್ತಿ ನೋಡಿ. ಇವತ್ತು 12 ಜ್ಯೋತಿರ್ಲಿಂಗ ಎಲ್ಲಿ ಇದ್ದಾವ, ಎಲ್ಲಿ ಇದ್ದಾವ ಅನ್ನೋದು ತಮ್ಮೆಲ್ಲರಿಗೂ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಸ್ನೇಹಿತರೇ, ನಮಸ್ಕಾರ ನಿಮ್ಮೆಲ್ಲರಿಗೂ. ಇವತ್ತು ಗೌಡಗೇರಿ ಚಾಮುಂಡೇಶ್ವರಿಯಲ್ಲಿ ಬಂದಿದ್ದೆವು, ದರ್ಶನ ಮಾಡಿಸಿದೆವು. ತಮ್ಮೆಲ್ಲರಿಗೂ 12 ಜ್ಯೋತಿರ್ಲಿಂಗ, ನಮ್ಮ ಇಂಡಿಯಾದಲ್ಲಿ ಇರುವಂಥ ಜ್ಯೋತಿರ್ಲಿಂಗ ದರ್ಶನ ಮಾಡಿಸ್ತೀನಿ. ಈಗ ಒಳಗಡೆ ಹೋಗೋಣ ಬನ್ನಿ.
ವಿಡಿಯೋ ಮಾಡಿ ಬಿಡ್ತೇನೆ, ತೋರಿಸ್ತೀನಿ.
Jyotirlinga, 12 ಜ್ಯೋತಿರ್ಲಿಂಗದ ಒಂದು ನೋಡಿ. ಸೋಮನಾಥ್ ಜ್ಯೋತಿರ್ಲಿಂಗ, ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಶ್ರೀ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಸೋಮನಾಥ ಜ್ಯೋತಿರ್ಲಿಂಗ ನೋಡಿ. ಭೀಮೇಶ್ವರ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರದಲ್ಲಿ ಇರುವಂಥ ಭೀಮೇಶ್ವರ. ಕೇದಾರ್ನಾಥ್, ಶ್ರೀ ಜಗದ್ಗುರು ಕೇದಾರ್ನಾಥ್, ಉತ್ತರಾಖಂಡ. ನಾವು ರಿಷಿಕೇಶ್ ತನಕ ಹೋಗಿದ್ದೆವು, ಆದರೆ ಕೇದಾರ್ನಾಥಕ್ಕೆ ಹೋಗಲಿಕ್ಕೆ ಆಳೆಗೆ ಎಲ್ಲ ಐಸ್ ಬಿದ್ದು ಕಮ್ಮಾಗಿ ಬಂದಾಗಿತ್ತು. ಕಾಶಿ ವಿಶ್ವನಾಥೇಶ್ವರ ಶ್ರೀ ಜಗದ್ಗುರು, ಉತ್ತರ ಪ್ರದೇಶದಲ್ಲಿ ಕಾಶಿ ವಿಶ್ವನಾಥ್. ಕಾಶಿ ವಿಶ್ವನಾಥ್ಗೆ ನಾವು ಹೋಗಿದ್ದೆವು ನೋಡಿ ಸ್ನೇಹಿತರೆ. ಮಲ್ಲಿಕಾರ್ಜುನ್ ಜ್ಯೋತಿರ್ಲಿಂಗೇಶ್ವರ ಇನ್ನೂ ಹೋಗಿಲ್ಲ, ಹೋಗಬೇಕು. ರಾಮೇಶ್ವರ ಜ್ಯೋತಿರ್ಲಿಂಗ ಹೋಗಿಲ್ಲ, ತಮಿಳುನಾಡಿನಲ್ಲಿದೆ, ತಮಿಳುನಾಡು. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಹೋಗಿದ್ದೆವು, ಮಧ್ಯಪ್ರದೇಶದಲ್ಲಿ ಇರುವಂಥ ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದಲ್ಲಿ ಇರುವಂಥ ಮಹಾಕಾಳೇಶ್ವರ ಅಂದರೆ ಅಲ್ಲೇ ಹೊಳಿ ಆಚೆ ಈಚೆ. ನಾಗೇಶ್ವರ ಜ್ಯೋತಿರ್ಲಿಂಗ. ಘೃಷ್ಣೇಶ್ವರ ಜ್ಯೋತಿರ್ಲಿಂಗ, ಔರಂಗಾಬಾದ್. ಬೈದ್ಯನಾಥ್ ಜ್ಯೋತಿರ್ಲಿಂಗ, ಜಾರ್ಖಂಡ. ಔರಂಗಾಬಾದ್, ಜಾರ್ಖಂಡ್.
ಇಲ್ಲ ಇಲ್ಲ, ನಿಂಗಿಲ್ಲ.
ನೋಡಿ ಸ್ನೇಹಿತರೆ, ಈಗ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬಂದರೆ ಆಮೇಲೆ ನಿಮ್ಮೆಲ್ಲರಿಗೂ ವಿಡಿಯೋ ಮಾಡಿ ಬಿಡ್ತೇನೆ, ತೋರಿಸ್ತೀನಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ. ನೋಡಿದ್ರಲ್ಲ, 12 ಜ್ಯೋತಿರ್ಲಿಂಗ ತಮ್ಮೆಲ್ಲರಿಗೂ ದರ್ಶನ ಮಾಡಿಸಿದ್ದೀನಿ. ಈ ನಮ್ಮ ಗೌಡಗೇರಿ ಚಾಮುಂಡೇಶ್ವರ ದರ್ಶನ ಮಾಡಿಸಿದ್ದೀನಿ. ಮತ್ತು ಇಲ್ಲಿ ಚನ್ನಪಟ್ಟಣದಲ್ಲಿ ಇರುವಂಥ ಗೌಡಗೇರಿ ಚಾಮುಂಡೇಶ್ವರಿ ಪಂಚಲೋಹದ ವಿಗ್ರಹ ನೋಡಿದ್ರಲ್ಲ, ದರ್ಶನ ಮಾಡಿದ್ರಲ್ಲ. Thank you, bye.